ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ.
ಕಾಮ ಪಿಶಾಚಿನಿ ಕೂಡಲೇ ಬಂಧನ ಮಾಡಲೇಬೇಕು. ಕಾಮ ಪಿಶಾಚಿನಿ ಕೂಡಲೇ ಬಂಧನ ಮಾಡಲೇಬೇಕು.
ಬಂಧಿಸಿ, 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 ಬಂಧಿಸಿ. ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ.
ಇದು ಫುಲ್ ಹಾಕೊಂಡಿದ್ಯಾ?
ರಾಜ್ಯಾದ್ಯಂತ ತಲೆ ತಗ್ಗಿಸುವಂತ ಕೆಲಸ ಇವತ್ತು ಹಾಸನ ಜಿಲ್ಲೆಯಲ್ಲಿ ಹಾಸನ ಒಂದು ಪ್ರಜಾಪ್ರಭುತ್ವದ ಪ್ರತಿನಿಧಿ ಅಂತ ಹೇಳ್ಕೊಂಡು ಓಡಾಡುತ್ತಾ ಇರುವಂತ ಒಬ್ಬ ಪ್ರತಿನಿಧಿ ಇವತ್ತು ಮಾಡಿದ್ದಾರೆ. ಇವತ್ತು ಹೇಳ್ಬೋದು, ಇವತ್ತು ಹೆಣ್ಣು ಮಕ್ಕಳು, ಇಡೀ ಹೆಣ್ಣು ಮಕ್ಕಳ ಮಹಿಳೆಯರಿಗೆ ಮಾಡಿದಂತ ಅವಮಾನ ಆಗಿದೆ. ಇಡೀ ಮಹಿಳೆಯರವನ್ನ ಅಶ್ಲೀಲ ವಿಡಿಯೋಗಳನ್ನ ಇವತ್ತು ವಿಡಿಯೋ ಮಾಡಿ ಚಿತ್ರೀಕರಿಸಿ ಒಂದು ಅವನ ಮೊಬೈಲ್ನಲ್ಲಿ ಇಟ್ಕೊಂಡು ವಿಕೃತ ಕಾಮ ಪಿಶಾಚಿ ತರ ಕಾಮವನ್ನ ಅವನ ಇದನ್ನ ಅತ್ಯಾಚಾರ ಮಾಡಿ ಇವತ್ತು ನಾವು ಹೆಣ್ಮಕ್ಳು ಇವತ್ತು ಪ್ರತಿ ಪ್ರಜಾಪ್ರಭುತ್ವದಲ್ಲಿ ಇದೀವಾ ಅಥವಾ ಪ್ರಜಾಪ್ರಭುತ್ವದಲ್ಲಿ ಇದೀವಾ, ದೇಶದಲ್ಲಿ ಇದೀವಾ, ಇಲ್ಲ ಬೇರೆ ಎಲ್ಲಾದ್ರೂ ಇದೀವಾ ಅನ್ನೋದು ನಮ್ಗೆ ಇವತ್ತು ಅನುಮಾನ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಇವತ್ತು ಪ್ರಧಾನಮಂತ್ರಿ ಹೇಳ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ ನಾವು ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅದೇ ಪ್ರಜಾಪ್ರಭುತ್ವ ಒಂದು ಸಂಸತ್ತಿನ ಸಂಸದ ಇವತ್ತು ಹೆಣ್ಣು ಮಕ್ಕಳನ್ನ ಸಾವಿರಾರು, ಒಂದು ಹೆಣ್ಣು ಮಗು ಅಲ್ಲ, ಎರಡು ಹೆಣ್ಣು ಮಗಳಲ್ಲ, 10 ಹೆಣ್ಣು ಮಗಳಲ್ಲ, ಸಾವಿರಾರು ಹೆಣ್ಣು ಮಕ್ಕಳಿಗೆ ಇವತ್ತು ಅವರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅಂತಾನೆ ಹೇಳ್ಬೋದು. ಇವತ್ತು ಬ್ಲ್ಯಾಕ್ ಮೇಲ್ ಮಾಡಿ ಲೈಂಗಿಕವಾಗಿ ಅವರನ್ನ ದುರ್ಬಳಕೆ ಮಾಡಿಕೊಂಡು, ದುರ್ಬಳಕೆ ಮಾಡಿಕೊಳ್ಳೋದ್ರ ಜೊತೆಗೆ ಅವರ ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿ ಇವರು ಒಂದು ಅಸಭ್ಯವಾಗಿ ಅಸಹ್ಯವಾಗಿ ಇವತ್ತು ನಡ್ಕೊಂಡಿದ್ದಾರೆ. ಇವತ್ತು ಸಂಸದರು ಮತ್ತು ಸಂಸದರವರ ಅಪ್ಪ ಇವತ್ತೇನು HD Revanna ಅವರು ಮತ್ತೆ ಪ್ರಜ್ವಲ್ ರೇವಣ್ಣ ಅವರು ಇದ್ದಾರೆ, ಇವರನ್ನ ಕೂಡಲೇ ಬಂಧನ ಮಾಡಬೇಕು. ಇವರು ಮತ್ತೆ ಇವರು ಈ ಒಂದು ಪ್ರಜಾಪ್ರಭುತ್ವದಲ್ಲಿ ಬದುಕೋದಕ್ಕೆ ಅರ್ಹರಲ್ಲ. ಯಾಕಂತಂದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇರೋದಕ್ಕೆ ಇವರು ಅರ್ಹರೇ ಅಲ್ಲ. ಹೆಣ್ಣು ಮಕ್ಕಳಿಗೆ ಅಷ್ಟೊಂದು ಹೀನಾಯವಾಗಿ ಇಂತಹ ಒಂದು ಪರಿಸ್ಥಿತಿಯನ್ನ ತಂದಿರುವಂತಹ ಈ ಪ್ರಜ್ವಲ್ ರೇವಣ್ಣನನ್ನೇ ಕೂಡಲೇ ಬಂಧನ ಮಾಡಬೇಕು. ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ಯಾವುದೇ ಸಂಚನ್ನ, ಎಲ್ಲ ಸಂಚುಗಳನ್ನು ಮಾಡ್ತಾ ಇರ್ತಾರೆ ಈಗಾಗಲೇ. ಇವತ್ತೇನು ಅವನು ಏನೋ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ಎಡಿಟಿಂಗ್ ಮಾಡಿರೋ ವಿಡಿಯೋಗಳು ಅಂತ ಎಲ್ಲ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಸಮರ್ಥನೆ ಮಾಡ್ಕೊಳ್ಳೋನಾಗಿದ್ರೆ ಅವ್ನು ಜರ್ಮನಿಗೆ ಯಾಕೆ ಓಡೋಗ್ಬೇಕಾಗಿತ್ತು? ಅವ್ನು ತಪ್ಪೇ ಮಾಡಿಲ್ಲ ಅಂದ್ರೆ ಇಲ್ಲೇ ಇರಬೇಕಾಗಿತ್ತು. ಅವನು ಇಲ್ಲೇ ಇದ್ದು ಅದನ್ನ ತಪ್ಪು ಮಾಡಿಲ್ಲ ಅಂತ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಅವನು ಜರ್ಮನಿಗೆ ಓಡೋಗ್ಬಿಟ್ಟು ಅದ್ರ ಜೊತೆಗೆ ಇವತ್ತು ಪ್ರಜ್ವಲ್ ರೇವಣ್ಣ ವಿಡಿಯೋ ಚಿತ್ರೀಕರಣ ಮಾಡ್ತಾನೆ. ವಿಡಿಯೋ ಚಿತ್ರೀಕರಣ, ಅಶ್ಲೀಲ ವಿಡಿಯೋಗಳನ್ನ ಪೆನ್ ಡ್ರೈವ್ ಕಾಪಿ ಮಾಡಿ ಮನೆ ಮನೆಗೆ ಹಂಚುತ್ತಾರಲ್ಲ, ಇಂಥ ಕೀಳು ಮಟ್ಟದ ರಾಜಕೀಯನ ಹೆಣ್ಣು ಮಕ್ಕಳ ಒಂದು ಸಂಸಾರದ ಜೊತೆಗೆ, ಹೆಣ್ಣು ಮಕ್ಕಳ ಒಂದು ಜೀವನದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಅಂದ್ರೆ ಇವತ್ತು ವಿಡಿಯೋ ಚಿತ್ರೀಕರಣ ಮತ್ತೆ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡ ಪ್ರಜ್ವಲ್ ರೇವಣ್ಣ, HD Revanna, ಅದ್ರ ಜೊತೆಗೆ ಇವತ್ತೇನು ವಿಡಿಯೋವನ್ನ ಕಾಪಿ ಮಾಡಿ ಮನೆ ಮನೆಗೆ ಹಂಚಿದಾರಲ್ಲ, ಇವರ ವಿರುದ್ಧವಾಗಿ ಕೂಡ ಕಾನೂನು ಕ್ರಮ ಆಗಬೇಕು. ಇವರನ್ನ ಕೂಡಲೇ ಬಂಧನ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾನು ಪ್ರಗತಿಪರ ಸಂಘಟನೆಗಳಿಂದ ಒಂದು ಸಾಂಕೇತಿಕ ಒಂದು ಹೋರಾಟ ಮಾಡಿ ಒತ್ತಾಯ ಮಾಡ್ತಾ ಇದ್ದೀನಿ.
ಇಂಥ ಕಿರಾತಕರಿಗೆ ರಾತ್ರಿ ಕೋಟ್ ಹಾಕ್ಬಿಟ್ಟು ಓಡೋಗಿದ್ದಾನೆ ಪ್ಲಾಟ್ಫಾರ್ಮ್ಗೆ ಅಂತಂದ್ರೆ ಎಷ್ಟು ಕಾನೂನು ಸಡಿಲ ಇದೆ. ಇವನ್ನ ಓಡಿಸ್ತವ್ರು ಯಾರು? ಎಲ್ಲ ದೊಡ್ಡ ದೊಡ್ಡ ಕಳ್ಳರು ದುಡ್ಡುಗಳು ತಗೊಂಡು ಬ್ಯಾಂಕ್ ಖಾಲಿ ಮಾಡಿ ಓಡೋದು. ಇವಾಗ ಅತ್ಯಾಚಾರಿಗಳು ಓಡೋದ್ರು. ಇವ್ರಿಗೆಲ್ಲ ಓಡ್ಸೋರು ಕೂತಿದಾರಲ್ಲ ಸೀಟ್ಗಳಲ್ಲಿ, ಇವ್ರಿಗೆ ನಾಚಿಕೆ ಆಗ್ಬೇಕು. ಥು, ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಇವ್ರು ಏನಕ್ಕೆ ಬದುಕಿದ್ದಾರೆ? ಇವರು ಅವರೇ ಅವರು ನೇಣು ಹಾಕೊಂಡು ಸಾಯ್ಬೇಕು ನಿಜವಾಗ್ಲೂ. ಇವತ್ತು ಎಷ್ಟು ಹೆಣ್ಮಕ್ಳು ಬೀದಿಗೆ ಬರ್ತಾರೆ, ಎಷ್ಟು ಹೆಣ್ಮಕ್ಳನ್ನ ಬೀದಿನಲ್ಲಿ ಇಟ್ಟಿದ್ದಾರೆ. ಅವ್ನು ನಾಲ್ಕು ಗೋಡೆ ಮಧ್ಯೆ ಮಾಡಿ ಅದನ್ನ ಪೆನ್ ಡ್ರೈವ್ನಲ್ಲಿ ಹಾಕಿದ್ರೆ, ಆ ಪೆನ್ ಡ್ರೈವ್ನ ಬಿಚ್ಚಿ ರೋಡಲ್ಲಿ ತೋರಿಸ್ದವನ್ಗೂ ಹೊಡಿಬೇಕು, ಇವನ್ಗೂ ಹೊಡಿಬೇಕು. ಇವತ್ತು ಚಪ್ಪಲಿ ಹಾರ ಹಾಕಿ ಹೊಡಿಬೇಕು ಅಂತೀವಿ, ಏನೋ ಬೇಡ ಕಾನೂನಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೂ ನಾವು ಗೌರವವಾಗಿ, ನಾವು ಸ್ವಲ್ಪ ಜನ ಇದ್ರು ಸಮಾನ ಮನಸ್ಕರು ಇದನ್ನ ಖಂಡಿಸ್ತೀವಿ ನಾವು ನಿಜವಾಗ್ಲೂ. ಇವ್ರಿಗೆ ಮಾನ ಮರ್ಯಾದೆ ಏನಿಲ್ಲ. ಇವ್ರಿಗೆ ನಿಜವಾಗೂ ಮಾನ ಮರ್ಯಾದೆ ಇಲ್ಲ. ನಮ್ಮ ಓಟ್ಗಳೆಲ್ಲ ಇವ್ರಿಗೆ ಬಿದ್ದಿರೋದು, ಅಂತ ಅತ್ಯಾಚಾರಿಗಳ ಓಟ್ಗಳೇ ಇವ್ರಿಗೆ ಬಿದ್ದಿರೋದು. ಮೋಸದ ಓಟ್ಗಳು ತೆಗೆದುಕೊಂಡು ಇವ್ರು ಗೆದ್ದು ಬಂದು ನಮ್ಮನ್ನ ಬೀದಿನಲ್ಲಿ ಬೆತ್ತಲೆ ಮಾಡ್ತಾರೆ, ಹರಾಜು ಮಾಡ್ತಾರೆ. ಇವ್ರಿಗೆ ಸಾವು ಬರಬೇಕು, ಬರ್ಬಾರ್ದು ಬರ್ಬೇಕು. ಇವ್ರಿಗೆ ಏಡ್ಸ್ ಗೀಡ್ಸ್ ಅಂತ ಬಂತ ಇಲ್ವೋ ಏನೋ, 2-3 ಸಾವಿರ ಜನಕ್ಕೆ ಅದೆಲ್ಲ ಮಾಡಿದ್ದಾನೆ. ಇವ್ನಿಗೇನ್ ಬಂದಿದ್ಯೋ ಗೊತ್ತಿಲ್ಲ. ಇಂಥವ್ರಿಂದಾನೆ ಈ ದೇಶ ಹಾಳಾಗ್ತಾ ಇರೋದು. ಈ ದೇಶ ಹಾಳಾಗ್ಬೇಕು. ಈ ದೇಶದ ಹೆಣ್ಮಕ್ಳನ್ನ ಹರಾಜಾಗ್ತಾ ಇರೋ ಈ ನನ್ನ ಮಕ್ಕಳಿಗೆ ಕಾಲಲ್ಲಿ ತುಳಿದು ತುಳಿದು ಸಾಯಿಸ್ಬೇಕು.
ಹೇಳಿ ಧಿಕ್ಕಾರ. ಕಾಮ ಪಿಶಾಚಿನಿ ಕೂಡಲೇ ಬಂಧನ ಮಾಡಲೇಬೇಕು. ಕಾಮ ಪಿಶಾಚಿನಿ ಕೂಡಲೇ ಬಂಧನ ಮಾಡಲೇಬೇಕು.
ಬಂಧಿಸಿ, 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 ಬಂಧಿಸಿ. ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ. ಸಾಕು, ಯಾಕಂದ್ರೆ ಎಲ್ಲರೂ ಒಂದು ನಡ್ಕೊಂಡು ಹೋಗಿ. ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ.
ಮೇಲೆಯವರಲ್ಲ.
ಈ ದಿನ ಏನು ಪ್ರಜ್ವಲ್ ರೇವಣ್ಣ ಒಂದು ಸುಮಾರು 2000 ವಿಡಿಯೋಗಳು, ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ನಡೆಸಿರುವಂತಹ ವಿಡಿಯೋಗಳು ಮತ್ತು ಪೆನ್ ಡ್ರೈವ್ ಹಗರಣ ಅಂತ ನಡೀತಾ ಇದೆ. ಸೊ ಈ ವಿಚಾರವಾಗಿ ಈ ದಿನ ಒಂದು ಕೃತ್ಯ ಮಾಡಿರೋದು ದೊಡ್ಡ ಅಪರಾಧ ಅನ್ನೋದಾದ್ರೆ, ಆ ಕೃತ್ಯವನ್ನ ಬಯಲಿಗೆ ಹಾಕುವಂಥದ್ದು, ಶೇರ್ ಮಾಡುವಂಥದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಕಳಿಸುವಂಥದ್ದು, ಇದು ಅದಕ್ಕಿಂತ ಹೀನವಾದಂತಹ ಕೃತ್ಯ. ಇಂಥ ಕೃತ್ಯವನ್ನ ಮಾಡುವಂಥವ್ರನ್ನ ಮತ್ತೆ ಇನ್ನೊಂದು ಹೇಳ್ತಾರೆ, ಇದು ಎಷ್ಟು ಸತ್ಯ, ಹೇಗೆ ಸುಳ್ಳು, ಹಾಗೆ ಹೀಗೆ ಅಂತ. ಮತ್ತೆ ಇನ್ನೊಂದು ಕಾನೂನಲ್ಲಿ ಏನಿದೆ, ಯಾವುದನ್ನೇ ಆಗ್ಲಿ ಸುಮಾರು ಸೆಕೆಂಡ್ಗಳಲ್ಲಿ ಅಥವಾ ನಿಮಿಷಗಳಲ್ಲಿ ಫ್ಯಾಕ್ಟ್ ಚೆಕ್ ಅನ್ನ ಮಾಡ್ಬೋದು, ಯಾವ್ದು ಸರಿ ಯಾವ್ದು ಸುಳ್ಳು ಅಂತ. ಆದ್ರೂ ಸಹ ಸುಮಾರಷ್ಟು ಟೈಮ್ ಅನ್ನ ತಗೊಂತಾರೆ. ಈ ಒಂದು ರಾಜಕೀಯ ಅನ್ನೋದು ಏನಿದೆ ಅಂತಂದ್ರೆ, ಹೆಣ್ಣು ಮಕ್ಕಳನ್ನ ಒಂದು ರೀತಿ ಹೆಣ್ಣು ಮಕ್ಕಳ ದೇಹದ ಮೇಲೆ, ಅವರ ಹೆಣಗಳ ಮೇಲೆ ರಾಜಕೀಯ ಮಾಡುವಂತ ರೀತಿ ನಡೀತಾ ಇದೆ. ಸೊ ಈ ಒಂದು 2000 ವಿಡಿಯೋಸ್ ಅಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಇವತ್ತು ಬದುಕ್ಬೇಕಾ, ಸಾಯ್ಬೇಕಾ, ಮತ್ತೆ ಅವ್ರ ಜೀವನ ಏನು, ಅವ್ರ ಜೀವ ಏನು, ಅವರ ಕುಟುಂಬಗಳಲ್ಲಿ ಮತ್ತೆ ಸಮಾಜದಲ್ಲಿ ಅವ್ರು ಏನೆಲ್ಲ ಎದುರಿಸ್ಬೇಕು, ಈ ಸಮಾಜ ಅವ್ರನ್ನ ಒಪ್ಪುತ್ತಾ, ಅವ್ರು ಮಾನಸಿಕವಾಗಿ ಎಷ್ಟು ಖಿನ್ನತೆಗೆ ಒಳಗಾಗ್ತಾರೆ, ಅವ್ರ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ, ಅವರ ಸಾಂಸಾರಿಕ ಜೀವನದ ಮೇಲೆ ಏನ್ ಪರಿಣಾಮ ಬೀರುತ್ತೆ, ಆ ಹೆಣ್ಮಕ್ಳ ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಎಲ್ಲೂ ಧ್ವನಿನೇ ಇಲ್ಲ. ಅಂದ್ರೆ ಅವರ ಒಂದು ಧ್ವನಿನ ಬಿಟ್ಬಿಟ್ಟು, ಆ ಹೆಣ್ಮಕ್ಳ ಭವಿಷ್ಯದ ಬಗ್ಗೆ ಯೋಚನೆನ ಬಿಟ್ಬಿಟ್ಟು, ಈ ಕಿರಾತಕರು, ಈ ಲೋಫರ್ಸ್ ಅಂತ ಹೇಳ್ಬೇಕು ನಾವು. ಏನು ಸಾಮಾಜಿಕ ಮಾಧ್ಯಮಗಳಲ್ಲಿರ್ಬಹುದು ಅಥವಾ ಪಾರ್ಕ್ಗಳಲ್ಲಿರ್ಬಹುದು, ಪೆನ್ ಡ್ರೈವ್ಗಳಲ್ಲಿ ಅಪ್ಲೋಡ್ ಮಾಡಿ ಶೇರ್ ಮಾಡಿದ್ದಾರೆ. ಇವರಿಗೆ ಚಪ್ಪಲಿ ತಗೊಂಡು ಬೀದಿ ಬೀದಿಯಲ್ಲಿ ಕಲ್ಲು ಕಲ್ಲಲ್ಲಿ ಹೊಡೆದು ಮಾಡ್ಬೇಕು, ನರಕ ತೋರಿಸ್ಬೇಕು ಇವರಿಗೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ಸಮಯದಲ್ಲಿ. ಮತ್ತೆ ಕಠಿಣವಾಗಿ ಶಿಕ್ಷೆ ಆಗ್ಲೇಬೇಕು, ಮತ್ತೆ ತನಿಖೆ ಆಗ್ಬೇಕು, ಮತ್ತೆ ಇದು ಅತಿ ಶೀಘ್ರವಾಗಿ ಆಗ್ಬೇಕು. 2 ವರ್ಷ 3 ವರ್ಷ ಎಳ್ಕೊಂಬಿಟ್ಟು ನಿಧಾನಕ್ಕೆ ಮುಚ್ಚಾಕೋಣ ಅನ್ನೋ ರೀತಿ ಎಲ್ಲ ಮಾಡಿದ್ರೆ ಇದು ದೇಶಾದ್ಯಂತ ಇದ್ರ ವಿರುದ್ಧ ಒಂದು ಧರಣಿಗಳು, ಹೋರಾಟಗಳು ನಡೆದೇ ನಡೆಯುತ್ತೆ. ಇದನ್ನ ಇಷ್ಟಕ್ಕೆ ಯಾರು ಬಿಡಲ್ಲ ಅಂತ ಹೇಳ್ತಾ, ಒಂದು ಎಚ್ಚರಿಕೆಯಾಗಿ ನಾವು ಈ ಒಂದು ಹೋರಾಟವನ್ನ ಇಲ್ಲಿ ಮಾಡಿದೀವಿ ಅಂತ ಹೇಳ್ತಾ ನಾನು ಮಾತು.